ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ನಮ್ಮೂರಿನಲ್ಲಿ ಗಣೇಶ ವಿಸರ್ಜನೆ ಇಟ್ಕೊಂಡಿದ್ವಿ. ಸೊ ಅದ್ರದ್ದು ಸಂಭ್ರಮಾಚರಣೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ನಾನು ವಿಡಿಯೋ ಮುಖಾಂತರ ತೋರಿಸ್ತೀನಿ. ಸ್ವಲ್ಪ ಸ್ಪೀಡ್ಗೆ ಇಟ್ಟೋರೋದ್ರಿಂದ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಸೊ ಬೇಜಾರು ಮಾಡ್ಕೊಬೇಡಿ, ಯಾಕಂದರೆ ಹೆವಿ ಲಾಂಗ್ ಆಗೋಯ್ತು. ಮಿನಿಮಮ್ ಏನಿಲ್ಲ ಅಂದರೂ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಬರೀ ಡ್ಯಾನ್ಸ್ ಕಾರ್ಯಕ್ರಮನೇ ಹಿಡ್ಕೊಂಡಿದ್ರು ಹುಡುಗರೆಲ್ಲ. ಸೊ ಹಾಗಾಗಿ ತುಂಬ ಹೆವಿ ಲಾಂಗ್ ಆಗಿತ್ತು, ಹಾಗಾಗಿ ಸ್ಪೀಡ್ಗೆ ಇಟ್ಟಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ, ಕ್ಲಿಯರೆನ್ಸ್ ಇರಲ್ಲ ಅಂದರೆ. ನೋಡ್ತಾ ಇರ್ಬೋದು ಇಲ್ಲಿ ಪ್ರತಿಯೊಂದು ಸಾಂಗು ಕೂಡ ಪ್ರತಿಯೊಂದು ಸ್ಟೆಪ್ಸ್ ಹಾಕಿ ಹುಡುಗರೆಲ್ಲ ಸಂಭ್ರಮ ಮಾಡ್ತಾಯಿದ್ರು. ಒಬ್ರಿಗೊಬ್ರು ಹಾರ ಹಾಕೊಂಡು ಕುಣಿಯೋರು ತುಂಬಾ ಇದ್ದರು. ನೋಡ್ತಾ ಇರ್ಬೋದು ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಗಣೇಶ ವಿಸರ್ಜನೆ ಐದು ದಿನಕ್ಕೆ ಹಿಡ್ಕೊಂಡಿದ್ವಿ ನಮ್ಮೂರಿನಲ್ಲಿ. ಸೊ ಹಾಗಾಗಿ ಇವತ್ತು ಮೂರು ಗಣೇಶ ವಿಸರ್ಜನೆ ಇತ್ತು. ಏನಂದರೆ ಒಂದೇ ಟ್ರ್ಯಾಕ್ಟ್ರನಲ್ಲಿ ಮೂರು ಇಟ್ಕೊಂಡಿದ್ವಿ. ಏನಂದರೆ ಒಂದು ದೇವಸ್ಥಾನದಲ್ಲಿ ಇಟ್ಟಿದ್ದು, ಇನ್ನೊಂದು ನಮ್ಮ ಮನೆಯಲ್ಲಿ ಇಟ್ಟಂಥ ಗಣೇಶ, ನೆಕ್ಸ್ಟ್ ಒಂದು ನನ್ನ ಮಗ ಮಾಡಿದಂಥ, ಅಂದರೆ ಸ್ಕೂಲ್ನಲ್ಲಿ ಹೇಳಿದ್ರಂತೆ, ಸ್ಕೂಲ್ನಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗೌರಮ್ಮ ಮತ್ತು ಗಣೇಶ ಮಾಡ್ಕೊಂಬನ್ನಿ ಅಂತ. ನನ್ನ ಮಗ ಮಾಡ್ಕೊಂಡು ಹೋಗಿದ್ದ ಗಣೇಶನೂ ಕೂಡ ಸೇರಿಸಿ ಮೂರು ಗಣೇಶನ ವಿಸರ್ಜನೆ ಇಟ್ಕೊಂಡಿದ್ವಿ. ಸೊ ನೋಡ್ತಾ ಇರ್ಬೋದು, ಈ ಯಾವ ನಮ್ಮೂರಿನಲ್ಲಿ ನನಗೂ ಇಷ್ಟ ಆಗುವಂಥದ್ದು ಒಂದು ವಿಚಾರ ಅಂದರೆ, ಯಾವುದೇ ಸಂಭ್ರಮ ಇರಲಿ, ಯಾವುದೇ ಸಡಗರ ಇರಲಿ, ಯಾವುದೇ ಫಂಕ್ಷನ್ ಇರಲಿ, ಸೊ ದೊಡ್ಡೋರು ಚಿಕ್ಕೋರು, ಹಿರಿಯರು ಕಿರಿಯರು ಅನ್ನೋ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಒಟ್ಟಿಗೆ ಸಂಭ್ರಮ ಮಾಡ್ತಾರೆ. ಅದನ್ನು ನೋಡಲಿಕ್ಕೆ ನಂಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಬೇರೆ ಯಾವುದ್ರಲ್ಲಿ ಒಗ್ಗಟ್ಟಿದೆಯಾ ಇಲ್ಲ ಗೊತ್ತಿಲ್ಲ, ಬಟ್ ಊರಿನ ಫಂಕ್ಷನ್ನು ಅಂತ ಬಂದ ತಕ್ಷಣ ಎಲ್ಲರೂ ಕೂಡ ಒಟ್ಟಾಗ್ತಾರೆ. ಅದು ನೋಡಲಿಕ್ಕೆ ತುಂಬ ಖುಷಿ. ಸೊ ನೋಡ್ತಾ ಇರ್ಬೋದು, ನಮ್ಮೂರಿನ ಕೆರೆ ಹತ್ರ ನಾವು ವಿಸರ್ಜನೆ ಇಟ್ಕೊಂಡಿದ್ವಿ. ತುಂಬ ದೂರ ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ, ಹಾಗಾಗಿ ನಮ್ಮೂರಿನಲ್ಲೇ ಇಟ್ಕೊಂಡಿದ್ವಿ. ನಮ್ಮೂರಿನ ಕೆರೆ ಹತ್ರ ದಡದಲ್ಲಿ ಗಣೇಶನ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಸೊ ಗಂಗಾ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಆಳ ಕೂಡ ಅಂದರೆ ತುಂಬ ಆಳ ಇರೋ ಕಡೆ ಬೇಡ, ಮಧ್ಯದಲ್ಲಿ ಇರಿಸಿ ಗಣೇಶನ ಬಿಡೋಣ ಅಂತ ಆಳ ಕೂಡ ನೋಡಿ ನೋಡ್ಕೊಂಡಿದ್ರು. ಪೂಜೆ ಎಲ್ಲ ಮುಗಿತಾ ಇದ್ದಂಗೆ ಗೌರಮ್ಮನ ಫಸ್ಟು ಬಿಡೋದು ಅಂದರು. ಕೆಲವೊಬ್ಬರು ಗೌರಮ್ಮ ಫಸ್ಟ್ ಬಿಡೋಣ, ಇನ್ನೇ ಕೆಲವೊಬ್ಬರು ಇಲ್ಲ ಗಣೇಶನ ಫಸ್ಟ್ ಬಿಡೋಣ ಅಂತ. ಏನು ಬೇಡ, ಎಲ್ಲ ಒಟ್ಟಿಗೆ ಅಂದರೆ ಗಣೇಶ ಗೌರಿ ಎಲ್ಲ ಒಟ್ಟಿಗೆ ಬಿಡೋಣ ಅಂತ ಕೆಲವೊಬ್ಬರು ಗೌರಮ್ಮನ ಇಟ್ಕೊಂಡ್ರೆ, ಇನ್ನು ಕೆಲವೊಬ್ಬರು ಗಣೇಶನ ಇಟ್ಕೊಂಡು ಪೂಜೆ ಮಾಡಿದರು. ಇಲ್ಲಿ ಮೂರು ಗಣೇಶನ ಇಟ್ಟಿದ್ದೀವಿ, ಕಾಣಿಸ್ತಾ ಇಲ್ಲ ನಿಮಗೆ ಅನಿಸುತ್ತೆ. ದೊಡ್ಡ ಗಣೇಶ, ನೆಕ್ಸ್ಟ್ ಬಂದು ಇನ್ನು ಕೆಳಗಡೆ ಇನ್ನೊಂದು ಚಿಕ್ಕದಿದೆ, ಅದ್ರ ಮುಂಭಾಗದಲ್ಲಿ ಇನ್ನೂ ಒಂದು ನನ್ನ ಮಗ ಮಾಡಿದಂಥ ಮಣ್ಣಿನ ಗಣೇಶ ಕೂಡ ಇದೆ. ಅದು ಫುಲ್ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ಗೌರಿ ಗಣೇಶನ ವಿಸರ್ಜನೆ ಅಂದರೆ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಜನಕ್ಕೆ ಬೇಜಾರು ಅಂದರೆ ಇನ್ನೊಂದು ಸ್ವಲ್ಪ ಜನಕ್ಕೆ ಅದೇ ಖುಷಿ. ನೋಡ್ತಾ ಇರ್ಬೋದು, ಗಂಗಾ ಪೂಜೆ ಮಾಡಿ ಕರ್ಪೂರ ಹಚ್ಚಿ ಬಿಟ್ಟಿರೋದು ಆರದೆ ಯಾವ ರೀತಿ ಉರಿತಾ ಇದೆ ಅಂತ, ಅದನ್ನು ನೋಡಲಿಕ್ಕೂ ಕೂಡ ತುಂಬ ಖುಷಿ ಆಗುತ್ತೆ ಅಲ್ಲ.
ಸೊ ಇವಾಗ ಗೌರಿ ಮತ್ತು ಗಣೇಶನ ತಗೊಂಡು ಹೋಗ್ತಾ ಇದ್ದಾರೆ ಬಿಡಲಿಕ್ಕೆ. ಮೊದಲಿಗೆ ನಮ್ಮ ಮನೆ ಗಣೇಶನ ಬಿಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಐದು ದಿನ, ಹನ್ನೊಂದು ದಿನ, ಇಪ್ಪತ್ತೆಂಟು ದಿನಗಳ ತನಕ ಇಟ್ಕೊತಾರೆ. ಬಟ್ ನಮ್ಮೂರಿನಲ್ಲಿ ಎಲ್ರಿಗೂ ಹೊರಗಡೆ ಕೆಲಸದ ಹೊರಗಡೆ ಇರೋರೆಲ್ಲ ಇರೋದ್ರಿಂದ ಎಲ್ಲರೂ ಡ್ಯೂಟಿ ರಜೆ ಹಾಕಿ ಅಥವಾ ಲೀವ್ ತೊಗೊಂಡು ಬಂದು ಎನಿ ಟೈಮ್ ಬಂದು ಇಲ್ಲಿ ಇರಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಐದು ದಿನಕ್ಕೆ ಬಿಡೋಣ ಅಂತ ಫಿಕ್ಸ್ ಮಾಡ್ಕೊಂಡಿದ್ರು. ಸೊ ಐದು ದಿನ ನಮ್ಮದು ಬುಧವಾರ ಗಣೇಶ ಹಬ್ಬ ಇದ್ದರೆ ಭಾನುವಾರ ನಾವು ವಿಸರ್ಜನೆ ಮಾಡ್ತಾಯಿದ್ದೀವಿ. ಅವತ್ತಿಗೆ ಐದು ದಿನ ಆಗುತ್ತೆ. ಇಡೀ ನೈಟು ಕೂಡ ಫುಲ್ಲು ಗಣೇಶನ ಮುಂದೆ ಡ್ಯಾನ್ಸ್ ಕಾರ್ಯಕ್ರಮ ಇರ್ಬೋದು, ಅನ್ನದಾನ ಆಗಿರ್ಬೋದು, ಅಥವಾ ಊರಿನ ಮನೆ ಮನೆ ಬಾಗಿಲಿಗೂ ಗಣೇಶನ ಕರ್ಕೊಂಡೋಗಿ ಪೂಜೆ ಮಾಡಿಸೋದಾಗಿರ್ಬೋದು. ಇಡೀ ನೈಟು ನಾವು ಯಾರೂ ಕೂಡ ಮಲಗಿರಲಿಲ್ಲ. ಇಡೀ ನೈಟೆಲ್ಲ ಅವರವರ ದೇವರ ಕಾರ್ಯದಲ್ಲೇ ಮುಳುಗಿದ್ರು. ಸೊ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಬರೀ ಗಣೇಶನ ನಾಮಗಳನ್ನ, ಅಂದರೆ ಅವರ ಸ್ತೋತ್ರಗಳನ್ನ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದ್ದೇ ಆಗಿತ್ತು. ಸೊ ಇದೆಲ್ಲ ಮುಗಿದ ಮೇಲೆ ವಿಸರ್ಜನೆ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು ಅಂತ ಹೇಳ್ಬೋದು. ಸೊ ಈಗ ಗೌರಮ್ಮ ಮತ್ತು ಗಣೇಶನ ನೀರಿನಲ್ಲಿ ಒಂದು ಮೂರು ರೌಂಡು ರೌಂಡ್ ಹಾಕಿ ನಂತರ ನೀರಿನಲ್ಲಿ ಮುಳುಗಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಜೈ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you so much. ಈ ವಿಡಿಯೋನ ಫುಲ್ ವಾಚ್ ಮಾಡಿದ ಎಲ್ರಿಗೂ ಕೂಡ.